ಟೈಮ ಮಧ್ಯಾಹ್ನ ಎರಡು ಗಂಟೆ ಆಗೈತ್ರಿ. ಇವತ್ತು ಊಟ ಹಚ್ಕೋತಾನೆ ನೋಡ್ರಿ. ಈಗ ಇವತ್ತಿನ ಊಟ ಏನೇನೈತಿ ಮತ್ತು ಯಾವ ರೆಸಿಪಿಯನ್ನು ನಿಮಗೆ ಶೇರ್ ಮಾಡೋದು ಅನ್ನೋದು ಈ ಒಂದು ಲಾಗ್ನ್ಯಾಗ ತೋರಿಸ್ತಾನು. ಮೆಂತ್ಯನ ನಾವು ಕಾ ಹೆಸ್ರು ಕಾಳು ಬ್ಯಾಳಿ ಹಾಕ್ದೆ ಡೈರೆಕ್ಟಾಗಿ ಮೆಂತ್ಯ ಅಷ್ಟನ್ನು ತಾಳಿಸಿ ಯಾವ ರೀತಿ ಪಲ್ಯ ಮಾಡೋದು ಅನ್ನೋದನ್ನು ಈ ಒಂದು ಲಾಗ್ನಾಗ ತೋರ್ಸ್ಯಾನು. ಮತ್ತು ಇವತ್ತಿನ ಊಟಕ್ಕೆ ಏನೇನು ಅಡಿಗೆ ಐತೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ ನೋಡಿರಿ. ಇಲ್ಲೇ ಏನಂದ್ರೆ ಮೆಂತ್ಯನ ಸೋಸಿಟ್ಟು ಅದನ್ನು ಯಾವ ರೀತಿ ಪಲ್ಯ ಮಾಡಬೇಕು ಅನ್ನೋದನ್ನು ಫುಲ್ ರೆಸಿಪಿಯನ್ನು ಶೇರ್ ಮಾಡೇನು. ಮತ್ತು ಯಾರೆಲ್ಲ ನಮ್ಮ ಚಾನಲ್ ನೋಡತ್ತಿರಲ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಅದೇ ರೀತಿ ಲೈಕ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಸೆಂಡ್ ಮಾಡಿರಿ. ಇಲ್ಲಿ ನಾನು ಒಣಕೆ ಅಂದ್ರೆ ಮೆಂತ್ಯವನ್ನು ಸೋಸಿ ಇಟ್ಕೊಂಡನ್ರಿ. ಈಗ ಒಣಕೆ ನಾವು ಫಸ್ಟ್ ಬೆಳ್ಳುಳ್ಳಿಯನ್ನು ಏನು ಮಾಡೋಣ ಅಂದ್ರೆ ಒಂದು ಶಪ್ಪಿ ತೆಗೆದ ಫಸ್ಟ್ ಜಜ್ಕೊಂಡ್ರಿ ಬೆಳ್ಳುಳ್ಳಿಯನ್ನು. ಬೆಳ್ಳುಳ್ಳಿನ ಜಾಸ್ತಿ ಹಾಕಿರ ಅದರ ವಾಸನೆನೂ ಹಂಗೆ ಬರ್ತೈತಿ ಮತ್ತು ಪಲ್ಯ ಟೇಸ್ಟ್ ಆಕತಿ. ಅದಕ್ಕಾಗಿ ಬೆಳ್ಳುಳ್ಳಿಯನ್ನು ಹಾಕ್ರಿ. ಮೊದಲು ನಾನು ಕಡಿಮೆ ಹಾಕ್ತೀನಿ, ನಮ್ಮ ಅವ್ವ ಬೈತಿರು, ಒಂದು ಎರಡು ಮಂತ್ರಸ್ತಿಯಲ್ಲ ಚೆನ್ನಾಗಿ ಹಾಕಂತೇಳು. ಆದ್ರೆ ಈಗೀಗ ಅನ್ಸಕತ್ತೈತಿ, ಯಾಕಂತಂದ್ರೆ ನಾವು ಎಷ್ಟು ಬೆಳ್ಳುಳ್ಳಿದು ಅಡ್ಗೆ ಯೂಸ್ ಮಾಡ್ತೇವಲ್ಲ ರೀ, ಬೆಳ್ಳುಳ್ಳಿ ಆಯ್ತು ಅಲ್ಲ ಆಯ್ತು, ನಾವು ಯಾವುದೇ ಅಡ್ಗೆ ಹಾಕಿರ ಅದು ಟೇಸ್ಟ್ ಕೊಡ್ತೈತೆ ರೀ. ನೋಡಿರಿ ನೀವು ಪಲಾವ್ಕೋ ಸಾಂಬಾರ್ಕೆಲ್ಲ ಹಾಕಿ ನೋಡಿರಿ, ಭಾರಿ ಮಸ್ತ್ ಕೊಡ್ತೈತಿ. ಈಗ ನಾನು ಬೆಳ್ಳುಳ್ಳಿನೆಲ್ಲನೂ ಚಂದಮಗೆ ಜಜ್ಕೊನಿ. ಅದೇ ರೀತಿ ನನಗೆ ಅಡ್ಗೆ ಮಾಡಾಕ ಏನು ಬೇಕಲ್ರಿ ಅಂದ್ರೆ ಸಾಂಬಾರು ಮಾಡಕ್ಕೆ ಏನು ಬೇಕು, ಪಲ್ಯ ಮಾಡಕ್ಕೆ ಏನು ಬೇಕು ಅನ್ನೋದನ್ನು ಎಲ್ಲನೂ ಪಟ ಪಟ ಕಟ್ ಮಾಡಿ ಇಟ್ಕೊಂಡಿರ್ತಾರೆ. ಈಗ ನೋಡಿರಿ ಹಸಿ ಖಾರ ರೆಡಿ ಐತಿ, ಬೆಳ್ಳುಳ್ಳಿ ರೆಡಿ ಐತಿ, ಉಳ್ಳಾಗಡ್ಡಿ ರೆಡಿ ಐತಿ. ಒಬ್ಬೊಬ್ಬರು ಉಳ್ಳಾಗಡ್ಡಿ ಹಾಕೋಲ್ಲ, ನೀವು ಉಳ್ಳಾಗಡ್ಡಿ ಹಾಕಿ ಮಾಡಿರಿ, ಭಾರಿ ಮಸ್ತ್ ಕೊಡ್ತೈತಿ ಟೇಸ್ಟ. ನಂತರ ಇಲ್ಲೇ ನಾವು ಏನು ಮೆಂತ್ಯ ಸೋಸ್ಕೊಂಡವಲ್ರಿ, ಇನ್ನು ಚಂದ ನಮಗೆ ಕಟ್ ಮಾಡ್ಕೊಂಡ್ರಿ. ನಿಮ್ಗೆ ಅಗದಿ ಸಣ್ಣಗೆ ಕಟ್ ಮಾಡ್ಕೋರಿ, ಇಲ್ಲ ಅಂತಂದ್ರೆ ನಾನು ಮೀಡಿಯಮ್ ಕಟ್ ಮಾಡತನು, ಹಂಗೆ ಕೂಡ ನೀವು ಕಟ್ ಮಾಡ್ಕೋಬೇಕಾಕತಿ. ಅಷ್ಟನ್ನು ಕಟ್ಟಾದ ನಂತರ ನಾನು ಇಲ್ಲೇ ತೊಳಿತೇನೆ ನೋಡಿರಿ. ಈಗ ಇನ್ನೊಂದು ಏನಂತಂದ್ರೆ ನೀವು ಫಸ್ಟ್ ತೊಳೆದು ಕಟ್ ಮಾಡಿರಿ, ಇಲ್ಲಿ ಕಟ್ ಮಾಡಿ ತೊಳೀರಿ ಎರಡರಾಗ ಒಂದರಿ. ನಂತರ ಇಲ್ಲೇ ನಾನು ಇನ್ನೊಂದು ತಟ್ಟೆ ತೋರ್ಸತ್ತೇನೆ ರೀ. ಅದು ಎದಕ್ಕಂತಂದ್ರೆ ಈಗ ಇದನ್ನು ಪಲ್ಯಕ್ಕೆ ತೊಳ್ಯತೇನೆ ರೀ. ನಾ ಇದನ್ನು ತೊಳೆದ ಒಂದು ಸೊಸು ಸಾನಿಗ್ಯಾಗ ಇಟ್ಟರೆ ಮುಗೀತು ರೀ ಇದ್ರದ್ದು. ಇನ್ನು ಪಲ್ಯಗೆ ಒಗ್ಗರಣೆ ಹಾಕಿದ್ರೆ ಮುಗೀತು. ಆಚೆ ಕಡೆ ನಾನು ಉಳ್ಳಾಗಡ್ಡಿ, ಅಲ್ಲ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಆನಂತರ ಪುದೀನ ಎಲ್ಲನೂ ಹಾಕಿಟ್ಕೊಂಡನು. ಅದನ್ನು ಎಲ್ಲನೂ ಒಂದು ತಾಟ್ನಾಗ ಹಾಕಿಟ್ಕೊಂಡ ಅಂದ್ರೆ ನುಗ್ಗಿಕಾಯಿ ಸಾರು ಮಾಡಕ್ಕೆ ಆ ಕಡೆ ಬ್ಯಾಳೆ ಕುದಿಸಿ ಇಟ್ಟನು. ಈಗ ಅದನ್ನು ಕೂಡ ಅಂದ್ರೆ ಹುರ್ಕೋತಾನೆ ನೋಡಿರಿ, ಆಚೆ ಕಡೆ ತೋರಿಸ್ತಾನೆ ಹಿಂದೆ. ಈಗ ಅವನಿಗೆ ನಾವು ಮೆಂತ್ಯಕ್ಕೆ ಹೆಂಗೆ ಒಗ್ಗರಣೆ ಕೊಡ್ತಾನೆ ನೋಡಿರಿ. ಇಲ್ಲೇ ಎಣ್ಣೆ ಹಾಕತ್ತಾನೆ ನೋಡಿರಿ. ಒಣಕ್ಕೆ ಒಂದು ಎರಡು ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ರಿ. ಇದಕ್ಕೆ ಸಾಸ್ವೆ ಹಾಕಬೇಡ್ರಿ, ಜೀರಿಗೆ ಅಷ್ಟೇ ಹಾಕ್ರಿ. ನಂತರ ಇಲ್ಲೇ ಎಣ್ಣೆ ಕಾದತಿ, ಈಗ ಜೀರಿಗೆ ಹಾಕತ್ತಾನೆ ರೀ, ಒಂದು ಸ್ಪೇ ಸ್ಪೂನ್ ಅಷ್ಟು ಜೀರಿಗೆ ಹಾಕತ್ತಾನು. ನಂತರ ಇಲ್ಲೇ ಒಂದು ಸ್ವಲ್ಪ ಕರಿಬೇವನ್ನ ಹುರಿದು ಹಾಕತ್ತಾನು. ಕರಿಬೇವು ಎಲ್ಲ ಚಟಪಟ ಅಂದ ನಂತರ ನಾವು ಈಗ ಫಸ್ಟ್ ಬೆಳ್ಳುಳ್ಳಿ ಹಾಕೊಂಡ್ರಿ.
ನನಗೆ ಇದೊಂದು ಹೆಲ್ಪ್ಫುಲ್ ಆಗೈತೆ ರೀ. ಯಾಕಂತಂದ್ರೆ ಒಂದೆರಡು ಉಳ್ಳಾಗಡ್ಡಿ ಇದು ಹಾಕಿ ಗಿರ್ರ್ ಅನ್ಸಿರ ಫುಲ್ ಸಣ್ಣಗಾಗಿ ಬರ್ತೈತಿ. ಅದಕ್ಕೆ ನೋಡಿರಿ, ಉಳ್ಳಾಗಡ್ಡಿ ಹೆಂಚು ತ್ರಾಸ ಇಲ್ಲ, ಚಲೋ ಆತಂದು ತೊಗೊಂಡು ಅನ್ನೋಂಗೆ ಅನ್ಸತೈತಿ. ಯಾಕಂತಂದ್ರೆ ಕಟ್ ಮಾಡ್ಕೊತ ಅಳ್ಕೊತ ಯಾಕೆ ಕುಂದ್ರದ್ರಿ, ಅದ್ರಾಗ ಹೆಂಚು ಒಂದೆರಡು ಒಗರು ಬರಾಬರ ಜಗ್ಗಿರ್ ಮುಗಿದು ಹೋತು ನೋಡಿರಿ. ಇಲ್ಲೇ ಉಳ್ಳಾಗಡ್ಡಿ ಅಷ್ಟು ಸಣ್ಣಗಾಗೈತೆ ರೀ. ನೀವು ಸಣ್ಣ ಹಾಕೋದು ಚಲೋ ನೋಡಿರಿ. ನಂತರ ಇಲ್ಲೇ ಹಸಿ ಖಾರ ರುಬ್ಬಿಟ್ಟಿದ್ದಿತ್ತು, ಇದಕ್ಕೆ ಜೀರಿಗೆ ಅಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿರ್ತಾನೆ. ಒಂದು ಒಮ್ಮೆ ರುಬ್ಬಿರ ಒಂದು ಎರಡು ಮೂರು ಥರ ಪಲ್ಯಕ್ಕೆ ಆಕ್ಕತಿ. ಹಾಗಾಗಿ ಎರಡು ದಿನ ಯೂಸ್ ಮಾಡ್ತಾನೆ ನಾನು. ಫ್ರಿಜ್ನಾಗ ಇಟ್ಕೊಂಡನಲ್ರಿ, ಅದಕ್ಕಾಗಿ. ಈಗ ಏನು ಮಾಡತ್ತಾನಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತಾನು. ನಾವು ಉಪ್ಪು ಹಾಕೋದ್ರಿಂದ ಅಂದ್ರೆ ಅವು ಏನು ಬ ಈಗ ನಾವು ಉಳ್ಳಾಗಡ್ಡಿ ಹಾಕ್ಯವಲ್ಲ ಸಾಫ್ಟ್ ಆಕ್ಕವು. ಈಗ ಕಲರ್ಗಾಗಿ ಅರಿಶಿನ ಹಾಕತ್ತಾನು. ಇದೇನು ಬ ಪಲ್ಯ ಏನು ಅಷ್ಟೊಂದು ಏನಿದಿಲ್ಲ ರೀ. ಯಾಕಂತಂದ್ರೆ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋ ಜಂಜಾಟಿಲ್ಲ. ಬಡ ಬಡ ಒಗ್ಗರ್ಣೆಗೆ ನಾವು ಯಾವುದೋ ಪಲ್ಯ ಇದಕ್ಕೊಂದು ಒಗ್ಗರ್ಣೆ ಕೊಡ್ತಿರ್ತಲ್ಲ ರೀ, ಹಂಗೆ ಒಗ್ಗರ್ಣೆ ಕೊಟ್ರೆ ಮುಗಿದು ಹೋತು ನೋಡಿರಿ. ಅಷ್ಟನ್ನು ನಾವು ಈಗ ಏನು ತೊಳೆದಿಟ್ಟಿದ್ವಲ್ಲ ಅಷ್ಟನ್ನು ಈ ಒಗ್ಗರ್ಣೆ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಒಂದು ಹನಿ ನೀರು ಇಲ್ದನ ಈ ಪಲ್ಯನ ಮಾಡ್ಬೇಕಾಕತ್ರಿ ನಾವು. ಯಾಕಂತಂದ್ರೆ ಎಣ್ಣೆನೂ ಭಾಳ ಹಾಕೋಂಗಿಲ್ಲ ರೀ. ಎಣ್ಣೆಯಾಗ ತಾಳ್ಸಾಕ ಅಂದ್ರೆ ಫುಲ್ ಎಣ್ಣೆ ಹಾಕಬೇಡ್ರಿ. ಒಂದು ಎರಡು ಸ್ಪೂನ್ ಅಷ್ಟೇ ಎಣ್ಣೆಯನ್ನು ಯೂಸ್ ಮಾಡಿ ಆ ಏನು ಉಳ್ಳಾಗಡ್ಡಿದು ಕರ್ದಿರ್ತೈತಲ್ಲ ರೀ, ಅದ್ರಾಗನ ಎಲ್ಲ ಫುಲ್ ಸಾಫ್ಟ್ ಆಗ್ತೈತದ. ನೀವು ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟು ತಾಳ್ಸ್ಕೊಂತ ಹೋಗ್ರಿ ನೀವು. ಈ ಥರ ಪಲ್ಯ ಇದ್ದದ್ದು ಹೆಂಗೆ ಒಂದು ಈಟ್ ಆಕತ್ ನೋಡಿರಿ. ಅದಕ್ಕೆ ಒಬ್ಬೊಬ್ಬರ ಪಲ್ಯ ಉಪ್ಪು ಹಾಕುವಾಗ ಭಾಳ ಪಲ್ಯ ಐತಿ ಭಾಳ ತಪ್ಲು ಐತಿ ಅಂತೇಳಿ ನೀವು ಜಾಸ್ತಿ ಉಪ್ಪು ಹಾಕಿರ ಅದೇನಾಗ್ತೈತಿ, ಪಲ್ಯ ಒಂದು ಇಷ್ಟು ಹಿಡಿ ಅಷ್ಟು ಆಗ್ತೈತಿ. ಅದಕ್ಕಾಗಿ ಆದಷ್ಟು ನೀವು ಪೂರ್ತಿ ಎಲ್ಲ ಸಾಫ್ಟ್ ಆದಮೇಲೆ ಹಾಕಿರಿ, ಇಲ್ಲಿಕಂದ್ರೆ ಫಸ್ಟ ಕಡಿಮೆ ಹಾಕಿರಿ. ಇದು ಮೆಂತ್ಯ ಪಲ್ಯ ಎಲ್ಲ ಫುಲ್ ಪೂರ್ತಿ ಎಲ್ಲ ಅದ ಸಾಫ್ಟ್ ಆಗೋಮಟನು ಲೋ ಫ್ಲೇಮ್ನಾಗ ಇಟ್ಟು ಚಂದ ನಮಗೆ ಬಾಡಿಸ್ಕೊರಿ. ನಂತರ ನಾನು ಆಗಲೇ ಇಲ್ಲಿ ಸಾಂಬಾರು ಮಾಡಕ್ಕೆ ಹೇಳತ್ತೀನಲ್ಲ ರೀ, ಟೊಮೆಟೊ, ಅಲ್ಲ, ಬೆಳ್ಳುಳ್ಳಿ, ಆನಂತರ ಕರಿಬೇವು, ಕೊತ್ತಂಬರಿ ಎಲ್ಲನೂ ಹಾಕಿ ಒಂದು ಸ್ವಲ್ಪ ಪುದೀನ ಹಾಕಿ ನಾವೊಂದು ಗ್ರೇವಿ ಮಾಡ್ಕೋದು. ಒಂದಿಷ್ಟು ಸ್ವಲ್ಪ ಎಣ್ಣೆ ಹಾಕಿ ಅಷ್ಟೂ ಸಾಫ್ಟ್ ಮಾಡ್ಕೊರಿ. ಅದು ಸಾಂಬಾರ್ಗೆ ರೀ. ಇದು ಪಲ್ಯ ಅಂತೂ ರೆಡಿ ಆಗತ್ತದ ರೀ. ಇಷ್ಟು ಏನು ಮುಗೀತ್ರಿ ಇದು, ಐದು ನಿಮಿಷ ಪಲ್ಯ ಆಕತ್ ನೋಡಿರಿ. ನಂತರ ಪಲ್ಯ ಮಾಡ್ಕೊತ ನಾನು ಈಗ ಸಾರು ಮಾಡತ್ತನು. ಈ ಸಾರಿಗೆ ಏನಲ್ರಿ, ಯಾವುದೋ ಅಡುಗೆಗೆ ನೀವು ಅಲ್ಲ ಮತ್ತು ಬೆಳ್ಳುಳ್ಳಿ ಹಾಕ್ರಿ, ಭಾರಿ ಟೇಸ್ಟ್ ಕೊಡ್ತದಂತ ಏನಲ್ರಿ, ಹಂಗೆ ಮಾಡಿರಿ. ಸಾಂಬಾರಂತೂ ಅಗದಿ ಮಸ್ತಾಗಿತ್ತು. ಅದು ಹೆಂಗಂತಂದ್ರೆ ಬೇಳೆ ಅಂತೂ ಕುದಿಸಿದ್ದಿತ್ತು, ನುಗ್ಗಿಕಾಯಿ ಕುದಿಸಿದ್ದು, ಅದ್ರಾಗ ಒಂದು ಟೊಮೆಟೊ ಹೆಂಚೋಗಿದ್ದೀನಿ, ಇದ್ರಾಗ ಒಂದು ಟೊಮೆಟೊ ಒಂದು ಎರಡು ಅಂದ್ರೆ ಅದ್ರಾಗ ಒಂದು ಹೆಂಚಾಗೋಗಿದ್ದೀನಿ, ಇದ್ರಾಗ ಒಂದು ಐತೆ ನೋಡ್ರಿ ಈಗ. ಮತ್ತು ಇದ್ರಾಗ ಸ್ವಲ್ಪ ಉಳ್ಳಾಗಡ್ಡಿ ಉಳ್ದಿತ್ತು, ಅದನ್ನ ಯಾಕೆ ವೇಸ್ಟ್ ಮಾಡೋದಂತೆ ಇದಕ್ಕೆ ಹಾಕಿ ಅಂದ್ರೆ ಸಾಂಬಾರಿಗೆ ಹಾಕಿ ಅದನ್ನೆಲ್ಲನೂ ಗ್ರೇವಿಯನ್ನು ಸಾಫ್ಟ್ ಮಾಡ್ಕೊತನು. ಅದೆಲ್ಲ ಪೂರ್ತಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಸಾಫ್ಟ್ ಆದ ನಂತರ ಅದನ್ನು ನೀವು ಕಲ್ಲಾಗರ ಜಜ್ಕೋರಿ, ಇಲ್ಲಿ ಮಿಕ್ಸಿಗಾರ ಹಾಕಿರಿ. ಒಗ್ಗರಣೆ ಕೊಟ್ರೆ ಸಾಂಬಾರಂತೂ ರೆಡಿ ಆಕತ್ರಿ.
ನೋಡಿರಿ, ಇಲ್ಲೇ ಸಾಂಬಾರ್ಗೆ ಎಲ್ಲ ಇದು ಮಾಡ್ಕೊಂಡು ರೆಡಿ ಆಯಿತು. ಇನ್ನು ಪಲ್ಯಕ್ಕೆ ಏನು ಮಾಡ್ತಾರಂದ್ರೆ ಒಂದು ಪ್ಲೇಟ್ ಮುಚ್ಚೆ ಇನ್ನೊಂದು ಸ್ವಲ್ಪ ಕೈ ಆಡಿಸಿ ಪಲ್ಯನ ಒಪ್ಪರೆ ಎಲ್ಲನೂ ಚಂದ ನಮಗೆ ನಾವು ಸಾಫ್ಟ್ ಮಾಡೋಣ್ರಿ. ನೋಡಿರಿ, ಅನ್ನ ಒಂದು ಕಡೆ ಅನ್ನ ಇಟ್ಕೊಂಡು ರೊಟ್ಟಿ ಮಾಡ್ರೆ ಇವತ್ತಿನ ಅಡುಗೆ ರೆಡಿ ಆಗಿಬಿಡ್ತೈತೆ ರೀ. ನಾವು ಅಡುಗೆ ಮಾಡೋದೈತೆ ಅಂತ ಟೆನ್ಷನ್ ಮಾಡ್ಕೊಂತ ಕುಂತು ಅಂತ ತಿಕ್ಕೋರೆ, ಇನ್ನು ಅವಾಗ ಮಾಡ್ಬೇಕು ಇವಾಗ ಮಾಡ್ಬೇಕಂತಂದು ಪಟ ಪಟ ಐದು ನಿಮಿಷ ಮಾಡಿಬಿಡುದ್ರಿ. ಆದ್ರೆ ನನಗೆ ಇನ್ನೂ ಲೇಟ್ ರೀ. ಇನ್ನೊಬ್ಬೊಬ್ರು ಎಷ್ಟು ಪಟ ಪಟ ಮಾಡ್ತಿರ್ತಾರೆ ಅಂದ್ರೆ ನೀವು ನೋಡಿರಿ, ಪಲ್ಯ ಅಂತೂ ರೆಡಿ ಆಯಿತು. ಈ ಬಿಸಿಲಿಗೆ ಎಲ್ಲರೂ ಜಲ್ದಿ ರೊಟ್ಟಿ ಮಾಡಿಬಿಟ್ಟಿರ್ತಾರೋ, ಆದ್ರೆ ನಮ್ಮ ಮನ್ಯಾಗ ಮಾತ್ರ ಒಂದು ಗಂಟೆ ಮುಂದೆ ರೊಟ್ಟಿ ಮಾಡೋದು ರೀ. ಯಾಕಂದ್ರೆ ಅಜ್ಜಿಗಾತು ಯಜಮಾನ್ರಿಗಾತು ಬಿಸಿ ರೊಟ್ಟಿ ಬೇಕಂತಾರೆ. ಅದಕ್ಕಾಗಿ ಅಡುಗೆನ ನೋಡಿರಿ, ಮಧ್ಯಾಹ್ನ ರೊಟ್ಟಿ ಅಂದ್ರೆ ಪಲ್ಯದು ಹನ್ನೆರಡು ಗಂಟೆ ಯಾಕಂದ್ರೆ ಪಲ್ಯದೆಲ್ಲ ಮಾಡಿ ಅನ್ನ ಮಾಡಿ ಮುಗಿಬೇಕು ಅನ್ನೋದು. ಈಗ ಪ್ಲೇಟ್ ಇಟ್ಟು ಅಂದ್ರೆ ಪ್ಲೇಟ್ ಮುಚ್ಚೆ ಎಲ್ಲ ಪಲ್ಯನ ಇದು ಎಣ್ಣೆ ಅಂಶ ನೀರಿನ ಅಂಶ ಎಲ್ಲನೂ ಹೋಗೈತೆ ನೋಡಿರಿ. ಬರೀ ಪಲ್ಯ ಅಷ್ಟೇ ಉಳ್ದೈತಿ. ನಾನು ಜಾಸ್ತಿ ಎಣ್ಣೆ ಹಾಕಿಲ್ಲ ಮತ್ತು ಒಂದು ಹನಿ ನೀರು ಹಾಕಿಲ್ಲ ರೀ ಇದಕ್ಕೆ. ಅಗದಿ ಪಲ್ಯ ಎಷ್ಟು ಮಸ್ತ್ ಆಗೈತೆ ನೋಡಿರಿ. ಮಧ್ಯಾಹ್ನ ಅನ್ಕೊಳೋದು ಕುಲ್ಲ ಆತ್ರಿ. ಯಾಕಂತಂದ್ರೆ ಅನ್ನದಾಗ ಹಾಕೊಂಡು ಕೂಡ ಕಲ್ಸ್ಕೊಂಡು ತಿಂತಾರೆ ರೀ. ಈಗ ನೋಡಿರಿ, ಅನ್ನ ರೆಡಿ ಆಯಿತು, ರೊಟ್ಟಿ ಎಲ್ಲ ರೆಡಿ ಆಯಿತು. ರೊಟ್ಟಿ ಹೆಂಗೆ ಆಗ್ಯಾವ ನೋಡಿರಿ. ನಮ್ಮ ಮನ್ಯಾಗ ಯಜಮಾನ್ರಿಗೆ ಮೇನ್ ಬೇಕು ರೊಟ್ಟಿ ರೀ. ಅನ್ನ ಎಲ್ಲ ಕೇಳೋದಿಲ್ಲ ರೀ, ಅನ್ನ ಯಾಕೆ ಮಾಡಿದಿ ಅಂತ ಮಾಡಿಲ್ಲ ಅಂಥೇಳಿ. ಆದ್ರೆ ರೊಟ್ಟಿ ಮಾತ್ರ ಮಾಡಲಿಲ್ಲ ಅಂದ್ರೆ ರೊಟ್ಟಿ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ. ಹಂಗೆ ಪರಿಸ್ಥಿತಿ ನಮ್ದು. ಈಗ ನೋಡಿರಿ, ನಾನು ಏನಂತಂದ್ರೆ ಎಲ್ಲ ತರಕಾರಿಗಳು ಹಾಕಿ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಅನ್ನೋದ್ರ ಪುಟಾಣಿದು ಹಾಕಿ ಮೊಸರು ಹಾಕಿ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿರ ನಮ್ಮ ಏನಂದ್ರೆ ಪಚಡಿ ರೆಡಿ ಇರ್ತೈತಿ. ಪಚಡಿ ಸಾರು ಪಲ್ಯ ಹಚ್ಕೊಂಡು ತಿನ್ನಾಕತ್ರ ನೀವು ಒಂದು ರೊಟ್ಟಿ ಅಲ್ರಿ, ಎರಡು ಮೂರು ರೊಟ್ಟಿ ತಿಂತೀರಿ. ಬೇಕಾರೆ ಟ್ರೈ ಮಾಡಿರಿ ಇವತ್ತಿನ ಅಡುಗೆ ಹೆಂಗಿತ್ತು ಅಂತೇಳಿ. ನೀವು ಕೂಡ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕ ಅಡುಗೆ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವ್ಲಾಗ್ನ್ಯಾಗ ಭೇಟಿಯಾಕನು. ಮತ್ತು ಮೆಂತ್ಯ ಪಲ್ಯ ಅಂತೂ ಹಂಗೆ ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಹಂಗೆ ಬ್ಯಾಳೆ ಹಾಕೊಂಡಂತೂ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಮಸ್ತ್ ಆಕತ್ ನೋಡಿರಿ. ಬಾಯ್ ರೀ ಎಲ್ಲರಿಗೂ.